ಶಾಲೆ ವಿದ್ಯಾರ್ಥಿಗಳಿಂದ ಶೌಚಾಲಯ ಕ್ಲೀನ್ ಮಾಡಿಸಿದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಪ್ರಿನ್ಸಿಪಾಲ್ ಮನೆಯಲ್ಲಿ ಕೆಲಸವೂ ಮಾಡಬೇಕಂತೆ. kalaburagi ಯ ಮಾಲಗತ್ತಿ ಶಾಲೆಯಲ್ಲಿ ಈ ಘಟನೆ ನಡೆದಿರೋದು. ಪ್ರಿನ್ಸಿಪಾಲ್ ಮನೆಯಲ್ಲಿ ಕೆಲಸ ಕೂಡ ಮಾಡಬೇಕಂತೆ, ಅದಾದ ಮೇಲೆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶೌಚಾಲಯವನ್ನ ಸಹ ಕ್ಲೀನ್ ಮಾಡಬೇಕಂತೆ. ಮೌಲಾನಾ ಆಜಾದ್ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಈ ಘಟನೆ ನಡೆದಿರೋದು. ಪ್ರಿನ್ಸಿಪಾಲ್ ಜೊಹ್ರಾ ಜಬೀನಾ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಪೋಷಕರಿಂದ. ಮಕ್ಕಳ ಪೋಷಕರಿಂದ ಪ್ರಿನ್ಸಿಪಾಲ್ ವಿರುದ್ಧ ಆರೋಪವನ್ನ ಮಾಡಲಾಗ್ತಾ ಇದೆ. ವಿದ್ಯಾರ್ಥಿಗಳನ್ನ ಮನೆ ಕೆಲಸಕ್ಕೆ ಬಳಸಿಕೊಳ್ತಿದ್ದಾರಂತೆ, ಶಾಲೆಯಲ್ಲಿ ಶೌಚಾಲಯವೂ ಸ್ವಚ್ಛ ಮಾಡಬೇಕಂತೆ, ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಶಿಕ್ಷೆ ಅಂತೆ. ಪ್ರಿನ್ಸಿಪಾಲ್ ವಿರುದ್ಧ ಕಠಿಣ ಕ್ರಮಕ್ಕೆ ಪೋಷಕರು ಆಗ್ರಹಿಸಿದ್ದಾರೆ. ರೋಜಾ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಮೊದಲು ವಿದ್ಯಾರ್ಥಿಗಳನ್ನ ಈ ಶಾಲೆಗೆ ಕಳಿಸೋದ್ ಬಿಟ್ಟು ಆ ಪ್ರಿನ್ಸಿಪಾಲ್ ಅನ್ನ ನಮ್ಮ ಮನೆಗೆ ಕರ್ಕೊಂಡ್ಬಂದು ಪಾಠ ಮಾಡಬೇಕು ಅಂತ ಅನ್ಸುತ್ತೆ. ಏನ್ ಅಂದ್ಕೊಂಡು ಶಾಲಾ ವಿದ್ಯಾರ್ಥಿಗಳ ಕೈಲಿ ಈ ರೀತಿಯಾದಂತಹ ಕೆಲಸಗಳನ್ನ ಮಾಡಿಸ್ತಾರೆ? ಒಬ್ರು ಈ ಹೇಳಿಕೆಗಳನ್ನ ಸಮರ್ಥನೆ ಮಾಡ್ಕೊಳ್ತಾರೆ, ಮತ್ತೊಬ್ರು ಇದರ ವಿರುದ್ಧವಾಗಿ ಮಾತನಾಡ್ತಾರೆ. ಅಂದ್ರೆ ಶಾಲೆ ಇರೋದ್ ಯಾಕೆ? ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬಂದು ಪಾಠವನ್ನ ಕಲೀಲಿ ಅಂತ. ಆದ್ರೆ ಈಕೆ ಶಾಲೆಯಲ್ಲೂ ಕೆಲಸ ಮಾಡೋದು, ಶೌಚಾಲಯವನ್ನ ಕ್ಲೀನ್ ಮಾಡಿಸೋದಂತೆ, ಇವರ ಮನೆಯಲ್ಲೂ ಹೋಗಿ ಕ್ಲೀನ್ ಮಾಡಿಸೋದಂತೆ. ಯಾಕೆ ಪ್ರಿನ್ಸಿಪಲ್ ಆಗಿ ಒಂದು ಕೆಲಸದವ್ರನ್ನ ಇಟ್ಕೊಳ್ಬೇಕು ಅನ್ನುವಂತ ಒಂದು ಸೌಜನ್ಯ ಕೂಡ ಇಲ್ವಾ ಅಂತ ಅನ್ಸುತ್ತೆ. ಇದರ ವಿರುದ್ಧವಾಗಿ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ.
मैं टॉयलेट को उसको जाते रहा, काम करने लगाते थे।
हाँ, क्या काम
झाड़ू मारो, अगर झाड़ू मारने का रहा झाड़ू मारो बोलते थे। और टॉयलेट साफ कौन से दूसरे बच्चों को तो भी जो टॉयलेट में पानी मारो, हम अकेले नहीं दूसरे बच्चे भी करते थे जी।
toilet साफ कर साफ दूसरे बच्चे से भी करवाते थे। अच्छा, आज क्या हुआ?
आज स्कूल से हम जा छूटने के थोड़ी देर पहले, तुम चलो भाग को नको जाओ, नहीं तो तुम्हारे को लंगा ड्रेस उतार तुम देखो बोल को बोले थे HM sir.
कौन? क्यों?
झाड़ू मारने वास्ते लेके जा रहे थे गार्डन।
कहाँ? क्या क्या करवाया वहाँ पे आपसे?
गार्डन झाड़ू मारे और कुंडे साफ करे झाड़ के और पानी डालने लगे झाड़ों को।
कितना घंटा काम किया?
1-2 1.5 घंटा बाद में हम 3 बजे करीब ऐसे
बाद में तुम्हारे पापा कब आए? क्या बोलते हैं?
बच्चे को क्यों काम लगा रहे, घर को लेकर काम लगा।
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್ ಕುಮಾರ್, ಈ ಶಿಕ್ಷಕರಿಗೆ ಏನಾಗಿದೆ? ಇವ್ರಿಗೆ ನಾವು ಪಾಠ ಮಾಡಬೇಕಾ? ಯಾಕೆ ಈ ರೀತಿಯಾದಂತಹ ಘಟನೆಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ?
ಹೌದು ಚೈತ್ರ, ಏನಂತಂದ್ರೆ ಈ ಹಿಂದೆ ಮಕ್ಕಳನ್ನ ಶೌಚಾಲಯಕ್ಕೆ ಕ್ಲೀನ್ ಮಾಡಿಸ್ಲಿಕ್ಕೆ ಮಕ್ಕಳನ್ನು ಬಳಸುವಂತ ಪ್ರಕರಣ ಮಾಸು ಮುನ್ನೆಗೆ kalaburagi ಯಲ್ಲಿ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಶಾಲಾ ಮಕ್ಕಳಿಗೆ ಪಾಠವನ್ನು ಮಾಡಿ ಅವ್ರಿಗೆ ನೀತಿ ಪಾಠ ಹೇಳ್ಬೇಕಾದಂತಹ ಶಿಕ್ಷಕರೇ ಈಗ ಆ ಮಕ್ಕಳಿಗೆ ತಮ್ಮ ಮನೆ ಕೆಲಸಕ್ಕೆ ಬಳಸಿಕೊಳ್ಳುವಂತಹ ಈಗ ಪ್ರಕರಣಕ್ಕೆ ಮತ್ತೊಂದು ಬೆಳಕಿಗೆ ಬಂದಿರುವಂತದ್ದು. ಇದು ಏನಂತಂದ್ರೆ ಕಲಬುರಗಿಯ ಮೌಲಾನಾ ಆಜಾದ್ ಇಂಗ್ಲಿಷ್ ಮಾಧ್ಯಮ ಮೀಡಿಯಂ ಶಾಲೆಯಲ್ಲಿ ಈ ಮಕ್ಕಳನ್ನ ಓದ್ತಾ ಇದ್ರು. ಆ ಮಕ್ಕಳನ್ನ ಶಾಲೆ ಮುಗಿದ ನಂತರ ಮಕ್ಕಳಿಗೆ ತಮ್ಮ ಮನೆಯ ಗಾರ್ಡನ್ ಕ್ಲೀನ್ ಮಾಡೋಕೆ ಮತ್ತೆ ಮನೆ ಒರೆಸುವಂತ ಕೆಲಸ ಕೂಡ ಆ ಮಕ್ಕಳಿಂದ ಮಾಡ್ಕೊಂತಾ ಇದ್ರು. ಈ ಕಳೆದ ಹಲವು ತಿಂಗಳಿಂದ ಇದೇ ರೀತಿ ಮಾಡ್ಕೊಂತ ಬರ್ತಾ ಇದ್ರು. ಮಕ್ಕಳು ಏನಾದ್ರೂ ಕೆಲಸ ಮಾಡೋದಕ್ಕೆ ವಲ್ಲ ಅಂತ ಏನಾದ್ರೂ ನಿರಾಕರಿಸಿದ್ರೆ ಆ ಮಕ್ಕಳಿಗೆ ಶಿಕ್ಷೆ ಕೊಡೋದು ಮತ್ತೆ ಹಾಲ್ ಟಿಕೆಟ್ ಅನ್ನು ನೀಡಲ್ಲ ಅಂತ ಹೆದರಿಸುವಂತ ಕೆಲಸ ಮಾಡ್ತಾ ಇದ್ರು. ಅದಲ್ಲದೆ ಮನೆಯಲ್ಲಿ ಕೆಲಸ ಮಾಡಿಕೊಳ್ಳೋದ ಅಲ್ಲದೆ ಮಕ್ಕಳಿಗೆ ಶಾಲೆಯಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡ್ಸೋಕ್ಕೂ ಕೂಡ ಬಳಸ್ಕೊಂತಾ ಇದ್ರು. ಏನ್ ಅಲ್ಲಿದ್ದಂತ ಎಲ್ಲಾ ಮಕ್ಕಳಿಗೆ ಇದೇ ರೀತಿಯ ಒಂದು ಕೆಲಸಕ್ಕೆ ಈ ಒಂದು ಪ್ರಿನ್ಸಿಪಲ್ ಆದಂತ ಜೊಹರಾ ಜುಬೀನ್ ಅನ್ನೋರು ಈಗ ಬಳಸ್ಕೊಂತಾ ಇದ್ರು. ಪೋಷಕರ ಮಕ್ಕಳಿಗೆ ಈ ರೀತಿಯ ಒಂದು ಹೇಳಿದ್ರೆ ನಿಮ್ಗೆ ಶಿಕ್ಷೆ ಕೊಡ್ತೀನಿ ಅಂತ ಮಕ್ಕಳನ್ನ ಹೆದರ್ಸ್ತಾ ಇದ್ರು. ಆದ್ರೆ ಮೊನ್ನೆ ಶನಿವಾರ ದಿನ ಏನು ಹಾಫ್ ಡೇ ಇರೋ ದಿನ ಮಗನಿಗೆ ಶಾಲೆಗೆ ಕರೆಯಕ್ಕೆ ಆತನ ತಂದೆ ಹೋಗ್ತಾನೆ. ಹೋದಂತ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಏನಂತ ಬೆಳಕಿಗೆ ಬಂದಿರುವಂತದ್ದು ಏನಂತಂದ್ರೆ, ಆ ಶಾಲೆಗೆ ಹೋದಂತ ಸಂದರ್ಭ 2:30 ಆದ್ರೂ ಇನ್ನೂ ಮಗ ಬಂದಿಲ್ಲ ಅನ್ನೋ ಕಾರಣಕ್ಕೆ ಶಾಲೆಗೆ ಕರೆಯಕ್ ಹೋದಂತ ಸಂದರ್ಭದಲ್ಲಿ ಆ ಮಗು ಆ ಒಂದು ಶಾಲೆಯಲ್ಲಿ ಇರೋದಿಲ್ಲ. ಆ ಶಾಲೆ ಮಗು ಎಲ್ಲಿದೆ ಅಂತ ಅಲ್ಲಿ ಕ್ಲಾಸ್ ಟೀಚರ್ ಅನ್ನ ಕೇಳಿದ್ರೆ ಪ್ರಿನ್ಸಿಪಲ್ ಮನೆಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಆ ಒಂದು ಪ್ರಿನ್ಸಿಪಲ್ ಮನೆಯನ್ನ ಹುಡ್ಕೊಂಡು 3 ಗಂಟೆಗೆ ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಮಕ್ಕಳನ್ನ ಆಕೆಯ ಗಾರ್ಡನ್ ಏನು ಪ್ರಿನ್ಸಿಪಲ್ ಇದ್ದಾರೆ ಜೊಹರಾ ಜುಬೀನ್ ಅವರ ಗಾರ್ಡನ್ ಅಲ್ಲಿ ಕೆಲಸನ ಮಾಡಿಸ್ತಾ ಇದ್ರು. ಮಕ್ಕಳಿಂದ ಈ ರೀತಿ ಮಾಡಿಸ್ತಾ ಇದ್ದಾರೆ ಯಾಕೆ ಇದು ತಪ್ಪು ಅಂತ ಅನ್ನೋ ಪೋಷಕರನ್ನ ಆ ಪ್ರಿನ್ಸಿಪಲ್ ಅನ್ನ ಹೇಳಿದ್ರು ಕೂಡ ಇವರನ್ನೇ ಹೆದರ್ಸಿ ಕಳಿಸಿದ್ರು. ಹೀಗಾಗಿ ಅವರು ಏನು ಬೇರೆ ದಾರಿ ಇಲ್ಲದೆ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಕೆಲ್ಸಕ್ಕೆ ಮಾಡ್ಕೊಂತ ಇದ್ರೆ.
ಓಕೆ, ಧನ್ಯವಾದಗಳು ಅರುಣ್ ಕುಮಾರ್ ತಮ್ಮೆಲ್ಲ ಮಾಹಿತಿಗಾಗಿ. ಈಗ ಸ್ವತಃ ಬಾಲಕನ ತಂದೆ ಆಗಿರುವಂತಹ ಮೊಹಮ್ಮದ್ ಜಮೀರ್ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಮಸ್ತೆ ಸರ್.
ಹಾಂ, ನಮಸ್ತೆ ಮೇಡಮ್.
ಸರ್, ಈಗ ಪ್ರಿನ್ಸಿಪಾಲ್ ವಿದ್ಯಾರ್ಥಿಗಳನ್ನ ಮನೆ ಕೆಲಸಕ್ಕೆ ಅಥವಾ ಶೌಚಾಲಯ ಕ್ಲೀನ್ ಮಾಡೋದಕ್ಕೆ ಬಳಸ್ಕೊಳ್ತಿದ್ದಾರೆ ಅನ್ನುವಂತಹ ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು? ನಿಮ್ಮ ಮಗ ಯಾವಾಗ ಹೇಳಿದ್ರು?
ನಮಗೆ ಒಂದು ವಾರ ಹಿಂದ್ಗಡೆನೂ ಗೊತ್ತಾಯ್ತು ಮೇಡಮ್.
ಹಾ,
ನಾವು ಹೋಗ್ತಿದ್ದೆ ಮೇಡಮ್ ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ನು ಮಾಡಿದ್ದು, ನೀವು ಬಾತ್ರೂಮ್ ಕ್ಲೀನ್ ಹಂಗೆ ಮಾಡಿಸ್ಬ್ಯಾಡ್ರಿ.
ಹ್ಮ್
ಮತ್ತು ಅದು ಮನ್ಯಾಗೆ ಬರ್ತ್ಡೇ ಇದ್ದಿ ಮೇಡಮ್, ಅವರು ಮನೆಗೆ ಏನು ಹಸ್ಬೆಂಡ್ದು ಯಾರ್ದು ಇದ್ದಿ ಮನೆಗೆ ಕರ್ಕೊಂಡು ಹೋಗಿಸೇನು ಅವರು ಮನೆ ಕೆಲಸನೂ ಮಾಡಿಸ್ಕೊಂಡು ಮನೆ ಸ್ವಚ್ಛ ಮಾಡಿಸಿದ್ದು.
ಹ್ಮ್ ಹ್ಮ್
ಅದು ಬೀಗರು ಬಂದ ಮೇಲೆ ಬೀಗರಿಗೆ ಎಲ್ಲ ಊಟ ಗೀಟ ಕೊಡೋದು ಅದೂ ಹಚ್ಚಿದ್ದು.
ಹ್ಮ್ ಹ್ಮ್
ಅದು ಗೊತ್ತಾಯ್ತು ನನಗೆ. ಗೊತ್ತಾಗಿದ ಮೇಲೆ ಹೋಗಿಸೆ ಶಾಲಿಗೇನೋ ಹೋಗಿದ್ದು, ಟೀಚರ್ಸ್ ಇದ್ದಿ, ಟೀಚರ್ಸ್ಗೇನು ಕಂಪ್ಲೇಂಟ್ ಮಾಡಿ ನಾವು ಹುಡುಗರಿಗೆ ಯಾವ ಹುಡುಗರಿಗೆ ಶಾಲಿ ಕೆಲಸ ಹಚ್ಚಬೇಡ್ರಿ, ನಾವು ಶಾಲಿ ಓದ್ಲಕ್ಕೆ ಕಳ್ಸೀನಿ, ಏನು ಕೆಲಸ ಮಾಡ್ಲಕ್ಕೆ ಕಳ್ಸೀನಿ, ಆಡ್ಮಗದ ಏನು ಕೆಲಸ ನಾ ಬೈದೀನಿ.
ಹ್ಮ್ ಹ್ಮ್ ಹ್ಮ್
ಬೈದ ಮೇಲೆ ಮತ್ತು ಮರುದಿವ್ಸ ಹೋಗಿ ಪ್ರಿನ್ಸಿಪಲ್ ಮೇಡಮ್ಗೇನು ಹೇಳೀನಿ.
ಹ್ಮ್
ಹೇಳಿಕೇಸಿ ಅವ್ರಿಗೆ ಹಿಂಗೆ ಮನೆ ಕೆಲಸನೂ ಹಚ್ಚಬೇಡ್ರಿ ಮೇಡಮ್, ಶಾಲಿ ಕೆಲಸನೂ ಹಚ್ಚಬೇಡ್ರಿ ಮೇಡಮ್ ಅಂತ ಹೇಳಿದ್ವಿ ನಾವು.
ಹ್ಮ್
ಹೇಳಿದ ಮೇಲೆ ಅವರು ಇಲ್ಲ ನಾವು ಶಾಲಿ ಕೆಲಸನೂ ಹಚ್ಚಿಲ್ಲ, ಮನೆ ಕೆಲಸನೂ ಹಚ್ಚಿಲ್ಲ, ಮತ್ತು ನಮ್ಮಲ್ಲಿ ಸ್ಟಾಪ್ ಇಲ್ಲ, ಏನು ಮಾಡಲಿ ಅಂತ ಹಂಗೂ ಹೇಳಿದ್ವಿ ಮೇಡಮ್.
ಹ್ಮ್
ಅವ್ರ ಶಾಲ್ಯಾಗೆ ಸ್ಟಾಪ್ ಇಲ್ಲ, ಏನು ಮಾಡಲಿ?
ಹ್ಮ್ ಅಂದ್ರೆ ಅವ್ರು ಮಾಡಿದ್ದಕ್ಕೆ ಅವ್ರು ಸಮರ್ಥನೆ ಕೊಟ್ಕೊಂಡಿದ್ದಾರಾ?
ಹಾಂ ರೀ ಮೇಡಮ್, ಶಾಲಿದಾಗೆ ಸ್ಟಾಪ್ ಇಲ್ಲ ಅಂದರೆ ಹುಡುಗ್ರ ಕೈಲೇ ಮಾಡಿಸ್ತಾರೆ ಅಂತ ನಾವು ಬೈದಿದ್ದು ಒಂದು ವಾರ ಹಿಂದ್ಗಡೆನೆ.
ಸರಿ, ಈ ವಿರುದ್ಧವಾಗಿ ನೀವೇನಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ, ಈಗ ಕೊಟ್ಟೀನಿ ಮೇಡಮ್. ಮತ್ತು ಶನಿವಾರ ದಿವ್ಸ ಮೇಡಮ್ ಹಾಫ್ ಡೇ ಇರ್ತಾವಿಲ್ಲ, ಇದು ಹಾಫ್ ಡೇ ಇರ್ತಾವಿಲ್ಲ, ಹಾಫ್ ಡೇಗೆ ಇದ್ದಾಗೇನೋ ನಮ್ಮ ಮಗ ಮನೆಗೆ ಬಂದಿಲ್ಲ.
ಹ್ಮ್ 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 ಹ್ಮ್
2 ಗಂಟೆ ಆಯ್ತು, ನಾವು ಹುಡುಕ್ಯಾಡಕತ್ತಿತ್ತು. ಮತ್ತು ಕ್ಲಾಸ್ ಟೀಚರಿಗೆ ಕಾಲ್ ಮಾಡಿದ್ವಿ ನಾವು.
Okay okay
class teacher ಕಾಲ್ ಮಾಡಿದ ಮೇಲೆ ಗೊತ್ತಾಯ್ತು ನನಗೆ, ಮೇಡಮ್ ಮನ್ಯಾಗೆ ಅದ ಹುಡುಗ, ಅದು ಹೊಂಟಾರ ತಗೋರಿ ಅಂತ ಕೇಸಿ.
ಹಾಂ ಓಕೆ ಓಕೆ.
ನಾ ಮತ್ತೆ ಅಲ್ಲಿ ಹೋಗಿ
ಈಗ ಕ್ರಮ ಏನಾದರೂ ತಗೊಂಡಿದ್ದಾರಾ? ಇದ್ರ ಬಗ್ಗೆ ಏನಾದರೂ ಕಠಿಣ ಕ್ರಮಕ್ಕೆ ಮುಂದಾಗಿದ್ದಾರಾ ಅಧಿಕಾರಿಗಳು?
ಈಗ ನಾವು ಕಂಪ್ಲೇಂಟ್ ಕೊಟ್ಟೀನಿ ಮೇಡಮು.
ಹಾಂ ಹಾಂ ಹಾಂ
ಮತ್ತು ಅವ್ರು FIR ಮಾಡ್ತೇನೆ ಅಂತ ಹೇಳ್ಯಾರ.
ಹಾಂ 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 ಓಕೆ ಓಕೆ ಸರ್, ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದಗಳು News18 ಜೊತೆ ಮಾತನಾಡಿದ್ದಕ್ಕೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.